ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಸುಮಾರು ರೆಸಾರ್ಟ್ಸ್, ಹೋಮ್ ಸ್ಟೇಸ್ ಮತ್ತು ಹೋಟೆಲ್ಸ್ ವಗೇರ ಇದೆ ಮತ್ತು ಇಂಪಾರ್ಟೆಂಟ್ ಟೂರಿಸ್ಟ್ ಪ್ಲೇಸಸ್ ಇದೆ. ಈಶಾ ಫೌಂಡೇಶನ್, ನಂದಿ ಹಿಲ್ಸ್. ಸುಮಾರು ಜನ ಟೂರಿಸ್ಟ್ ನ್ಯೂ ಇಯರ್ ಟೈಮಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಈ ಜ ಈ ಸೈಡಿಗೆ ಬರ್ತಾರೆ, ನಮ್ಮ ಡಿಸ್ಟಿಕ್ಗೆ ಬರ್ತಾರೆ. ಅವರೆಲ್ಲರಿಗೆ ಗಮನಕ್ಕೆ ಒಂದು ಇಂಪಾರ್ಟೆಂಟ್ ಮಾಹಿತಿ ನಾನು ಶೇರ್ ಮಾಡ್ತೀನಿ. ನಮ್ಮ ಮಾನ್ಯ ಡಿಸ್ ಡೆಪ್ಯೂಟಿ ಕಮಿಷನರ್ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಕಡೆಯಿಂದ ಒಂದು ಆರ್ಡರ್ ಆಗಿದೆ. ನಂದಿ ಹಿಲ್ಸ್ ಅಲ್ಲಿ ಮೇಲೆ ಹೋಗೋಕ್ಕೆ ನಾವು ಬ್ಯಾನ್ ಮಾಡಿದ್ದೀವಿ. ಥರ್ಟಿ ಫಸ್ಟ್ ಮಧ್ಯಾಹ್ನದಿಂದ ಫಸ್ಟ್ ಜನ್ವರಿ ಮಧ್ಯಾಹ್ನ ತನಕ for twenty four hours ban ಮಾಡಿದ್ದೀವಿ. ಮೇಲೆ ಹೋಗೋಕ್ಕೆ ಜನಗೆ ಅವಕಾಶ ಇಲ್ಲ. ಮೇಲೆ ಮಯೂರ ಪಾಯಿಂಟ್ ಟಾಪ್ ಹೋಟೆಲ್ ಇದೆ ಒಂದು, ಅದು ಟೂರಿಸಮ್ ಡಿಪಾರ್ಟ್ಮೆಂಟ್ ಹ್ಯಾಂಡಲ್ ಮಾಡ್ತಾರೆ. ಅವರದ್ದು ಯಾವುದು ಬುಕ್ಕಿಂಗ್ ಇದೆ ರೂಮ್ ವಗೇರದು, ಆ ರೂಮ್ ಬುಕ್ಕಿಂಗ್ದವರಿಗೆ ಅಲೌ ಮಾಡ್ತಾರೆ. ಬಟ್ ಬೇರೆ ಟೂರಿಸ್ಟ್ಗಳು ಯಾರು ಅಲ್ಲಿ ಬರ್ತಾರೆ ಅವರಿಗೆ ಆ ದಿನ ಅಲೌಡ್ ಇಲ್ಲ. Because normal ಆಗಿ ತುಂಬ ಜಾಸ್ತಿ ಕ್ರೌಡ್ ಬರುತ್ತೆ ಅಲ್ಲಿ. ಮತ್ತು ಅಲ್ಲಿ ಹೋಗೋಕ್ಕೆ ದಾರಿ ಒಂದೇ ಇದೆ. ಎಮರ್ಜೆನ್ಸಿ ಟೈಮಲ್ಲಿ ಫುಲ್ ಜಾಮ್ ಆಗುತ್ತೆ ಅಲ್ಲಿ. ನಾವು ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀವಿ, ಸ್ಯಾಟರ್ಡೆ ಸಂಡೇ ಅಥವಾ ಬೇರೆ ಹಬ್ಬ ಟೈಮಲ್ಲಿ ಜಾಸ್ತಿ ಜಾಮ್ ವಗೇರ ಆಗ್ತಾಯಿದೆ. Because ತುಂಬ ನ್ಯಾರೋ ರೋಡ್ ಇದೆ ಅಲ್ಲಿ ಹೋಗೋಕ್ಕೆ, ಮತ್ತು ಕೆಪಾಸಿಟಿ ಕೂಡ ಇಲ್ಲ ಇಷ್ಟು ಜನಗೆ ಮ್ಯಾನೇಜ್ ಮಾಡೋಕ್ಕೆ ಅಲ್ಲಿ. ಈ ಕಾರಣ ಬಗ್ಗೆ ನಾವು ಒಂದು ತೀರ್ಮಾನ ಮಾಡಿ ಬ್ಯಾನ್ ಮಾಡಿದ್ದೀವಿ ಎಂಟ್ರಿ ಥರ್ಟಿ ಫಸ್ಟಿಂದ ಫಸ್ಟ್. ಅದೇ ರೀತಿ ಸುಮಾರು ರಿಸಾರ್ಟ್ಸ್, ಹೋಟೆಲ್ಸ್ ಕೂಡ ಇದೆ ನಮ್ಮ ಲಿಮಿಟ್ಸಲ್ಲಿ. ಅವರ ಜೊತೆ ಕೂಡ ನಾವು ಮೀಟಿಂಗ್ ಮಾಡಿ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ, ಯಾವುದು ಥರದ್ದು rave parties, loud speaker, D J ಹಾಕಿ ಪಾರ್ಟೀಸ್ ವಗೇರ ಮಾಡಬಾರ್ದು, ಮತ್ತು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಅದನ್ನು ಎಲ್ಲ ಫಾಲೋ ಮಾಡಬೇಕು.